ನಿಜ ಮನ ಮುಕುರ ಸುಧಾರಿ. ಬರನೋ ರಘುವರ ವಿಮಲ ಜಸು ಜೋದಾಯಕ ಫಲಚಾರಿ. ಬುದ್ಧಿಹೀನ ತನು ಜಾನಿಕೆ ಸುಮೀರೋ ಪವನ ಕುಮಾರ್. ಬಲ್ ಬುದ್ಧಿ ವಿದ್ಯಾ ದೇಹು ಮೋಹಿ ಹರಹು ಕಲೇಶ್ ವಿಕಾರ, ಹರಹು ಕಲೇಶ್ ವಿಕಾರ. ನಾಗನ್ಸುರಪುರಾಧೀಶಂ ಇಷ್ಟಾರ್ಥ ಸಿದ್ಧಿದಾಯಕಂ ಶಾಪಾನುಗ್ರಹ ಸಮರ್ಥ ಮುಂದೆ ಬಸವಲಿಂಗೇಶ್ವರಂ. ನಿನ್ನ ಹೆಸರಿನಲ್ಲಿ ಉಪ್ಪು ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ಸೊಪ್ಪು ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ತುಪ್ಪ ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ತಪ್ಪು ಬಿಟ್ಟವರುಂಟೆ ಹೇಳಯ್ಯ. ನಿನಗಾಗಿ ಕೇಶ ಬಿಟ್ಟವರುಂಟು, ನಿನಗಾಗಿ ವೇಷ ತೊಟ್ಟವರುಂಟು, ನಿನಗಾಗಿ ದೇಶ ತೊರೆದವರುಂಟು, ನಿನಗಾಗಿ ದ್ವೇಷ ತೊರೆದವರುಂಟೆ ಹೇಳಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ. ಮೊದಲಿಗೆ ಎನ್ನ ಪ್ರಾತಸ್ಮರಣೀಯ ಪರಮಾರಾಧ್ಯ ಗುರುಮೂರ್ತಿಗಳಾಗಿರುವಂತಹ ಮಹಾರಾಷ್ಟ್ರದ ಮಹಂತ ನಾಗನ್ಸೂರ್ ನಂದಾದೀಪ ಪರಶಿವನ ಪರಮಾವತಾರಿ, ಊರಿನ ಉಳಿವಿಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟಂತ ಮಹಾಂತ ಬಸವಲಿಂಗ ಶಿವಯೋಗಿಗಳನ್ನ ಕಾಯಕವಾಗಿ ರೇವನ್ ಸಿದ್ಧ ಅಪ್ಪಗಳ ಮನದಲ್ಲಿ ಸ್ಮರಿಸಿಕೊಳ್ತಾ, ಜಗತ್ತಿಗೆ ಜ್ಞಾನದ ಬೆಳಕನ್ನು ನೀಡಲು ಅವತರಿಸಿರುವಂತಹ ಬಸವಾದಿ ಶಿವಶರಣರನ್ನ ರೇಣುಕಾದಿ ಪಂಚಾಚಾರ್ಯರನ್ನು ಮೊದಲು ಮಾಡಿಕೊಂಡು ಜಗತ್ತಿನ ಸಮಸ್ತ ಮಹಾತ್ಮ ಕುಲಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕ್ಷೇತ್ರವನ್ನ ಸುಕ್ಷೇತ್ರಗೊಳಿಸಿರುವಂತಹ ಮಹಾಮಹಿಮಾ, ಬೇಡಿದವರಿಗೆ ಬೇಡಿದ್ದನ್ನೇ ದಯಪಾಲಿಸ್ತಾ ಬಂದಿರುವಂತಹ ಗುಡ್ಡದ ಬಸವರಾಜೇಂದ್ರ ಶಿವ ಶಿವಯೋಗಿಗಳ ಪಾದಗಳ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂಥವರು ಬಹುತೇಕ ಈ ಭಾಗದಲ್ಲಿ ಹಿರಿಯ ಸ್ವಾಮಿಗಳಾಗಿರುವಂಥ ಕರ್ಜಿಗೆ ಅಪ್ಪಗಳ ಪಾದಗಳ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿದ್ದುಕೊಂಡು ಬಹುತೇಕ ಎಲ್ಲ ಕಾರ್ಯಕ್ರಮಗಳ ಆಧಾರ ಸ್ತಂಭವಾಗಿರುವಂತಹ ನಮ್ಮ ಭಾಗದಲ್ಲಿ ಆಚಾರ ವಿಚಾರ ಅಂತಂದ್ರೆ ಒಂದೇ ಒಂದು ಹೆಸರು ಕೇಳಿ ಬರ್ತದೆ, ಅದು ಯಾವುದು ಅಂದ್ರೆ ಕೇಡಿಗಿ ಮತ್ತು ದೇವಿ ಕಟ್ಟದ ಅಪ್ಪಗಳು ಅಂತ ತಿಳ್ಕೊಂಡು ಬಹಳಷ್ಟು ಮಂದಿ ಉತ್ತರ ಕರ್ನಾಟಕದಲ್ಲಾದ್ಯಂತ ಒಂದೇ ಒಂದು ಹೆಸರು ಆಚಾರ ವಿಚಾರ ಅಂದ್ರೆ ಈಗ ಸದ್ಯದಲ್ಲಿ ಕೇಳಿ ಬರೋ ಹೆಸರು ಅಂತಂದ್ರ ಶಿವಬಸವ ರಾಜೇಂದ್ರ ಅಪ್ಪಗಳ ಹೆಸರು ಬಂಧುಗಳೇ.
ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅನ್ನುವಂತಹ ಮಹಾತ್ಮ ಗಾಂಧೀಜಿಯವರ ಮಾತಿಗೆ ಅವರು ಜೀವಂತ ಸಾಕ್ಷಿ ಏನೋ ಅನ್ನುವಂತೆ ಬದುಕ್ತಿರುವಂತ ಪೂಜ್ಯ ಅಪ್ಪಾಜಿಯವರು ನಮ್ಮೆಲ್ಲ ಯುವ ಸಾಧಕರಿಗೆ ಮಾರ್ಗದರ್ಶಕರು. ನನಗಂತೂ ವಿಶೇಷವಾಗಿ ಅವರು ಮಾರ್ಗದರ್ಶಕರೇ, ಒಂದು ರೋಲ್ ಮಾಡೆಲ್ ಅಂತ ಕರೀತಾರಲ್ಲ, ರೋಲ್ ಮಾಡೆಲ್. ಹಾಗೆ ನಮ್ಮಂತ ಯುವ ಸಾಧಕರಿಗೆ ಮಾರ್ಗದರ್ಶಕ ದರ್ಶಕರಾಗಿರುವಂಥ ಪರಮ ಪೂಜ್ಯ ಅಪ್ಪಾಜಿಗಳ ಪಾದ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳು ಸಮರ್ಪಿಸಿ, ಇದೀಗ ತಾನೇ ನಮ್ಮ ನಮ್ಮ ನಿಮ್ಮೆಲ್ಲರಿಗೂ ಕೂಡ aashirvachana ದಯಪಾಲಿಸಿರುವಂತಹ ನಾಡಿನ ಹೆಸರಾಂತ ಪ್ರವಚನಕಾರರಾಗಿರುವಂತಹ ಗಡಿಗೌಡದ ಅಪ್ಪಾಜಿ ಪಾದಗಳಿಗೂ, ಅದೇ ರೀತಿಯಾಗಿ ಆ ಇಲ್ಲಿರುವಂಥ ಎಲ್ಲ ಪೂಜ್ಯರ ಪಾದಗಳಿಗೆ ಮತ್ತು ಭಕ್ತಿಪೂರ್ವಕ ಪ್ರಣಾಮಗಳು ಸಮರ್ಪಿಸಿ ತಮ್ಮೆಲ್ಲರೂ ಕೂಡ ಶರಣು ಶರಣಾರ್ಥಿಗಳು. ಈ ಕಡೆ ಲಕ್ಷ ಕೊಡ್ರಿ, ಈ ಕಡೆ ಲಕ್ಷ ಕೊಡ್ರಿ. ಒಂದ್ ಬಸ್ ಸಾಯಂಕಾಲ ಐದು ಗಂಟೆಗೆ ಸಿಟಿಯಿಂದ ಹಳ್ಳಿ ಕಡೆಗೆ ಬರಾಕತ್ತಿತ್ತು. ಬರುವ ಸಮಯದಲ್ಲಿ ಐದು ಐದೂವರೆ ಆಗಿತ್ತು, ಸ್ಕೂಲ್ ಬಿಟ್ಟಿತ್ತು. ಆ ಸಮಯದಲ್ಲಿ ಎಲ್ಲಾ ಮಕ್ಕಳು ಓಡಿ ಬಂದು ಓಡಿ ಬಂದು ಸೀಟ್ ಹಿಡ್ಕೋಬೇಕು ಅಂತ ತಿಳ್ಕೊಂಡು ಬಸ್ ಹತ್ತಿದ್ರು. ಅಲ್ಲಿ ಒಬ್ಬ ಕುಡುಕ ಏನ್ ಮಾಡ್ತಾ ಇದ್ದ ಅಂದ್ರೆ, ಕುಡ್ದು ಅವನು ಕೂಡ ಬಸ್ ಹತ್ಬೇಕು ಅಂತ ಬಂದ. ಎಲ್ಲಾ ಮಕ್ಕಳು ಓಡಿ ಹೋಗ್ತಿದ್ರು, ಸೀಟ್ ಹಿಡ್ಕೋತಿದ್ರು, ಕುಂತಿದ್ರು. ಇವ್ ಕುಡುಕ ಏನ್ ಮಾಡಿದ ಅಂತಂದ್ರೆ, ತಾನು ಸೀಟ್ ಹಿಡ್ಕೋಬೇಕು ಅಂತ ಹಿಂದಿನ ಬಸ್ಸಿನ ಹಿಂದಿನ ಸೀಟ್ ಬ್ಯಾಕ್ ಡೋರಲ್ಲಿ ಹತ್ತಿದ. ಹತ್ತಿ ಮುಂದ್ ಹೊರಟ ಮುಂದ್ ಹೊರಟ ನೋಡ್ಕೊಂತ ಹೋದ ನೋಡ್ಕೊಂತ ಹೋದ ಎಲ್ಲಾ ಕಡೆಗೆ ಸೀಟ್ಗಳು ಫುಲ್ ಆಗಿದ್ದು. ಫುಲ್ ಆದ ಮುಂದ್ ಹೋಗಿ ನಿಂತ. ಮುಂದ್ ಹೋಗಿ ನಿಂತಾಗ ಏನಾಯ್ತು ಅಂತಂದ್ರೆ ಅಲ್ಲೂ ಸೀಟ್ ಸಿಕ್ಕಿರ್ಲ. ಹಾಗೆ ಸ್ವಲ್ಪ ಅಲ್ಲೇ ನಿಂತ್ಕೊಂಡ. ನಿಂತ್ಕೊಂಡಾಗ ಒಂದ್ ಐದು ನಿಮಿಷ ಆದ್ಮೇಲೆ ಕಂಡಕ್ಟರ್ ಬಸ್ ಹತ್ತಿದ. ಬಸ್ ಹತ್ತಿ ಅನ್ನೋ ಸಿಟಿ ಹೊಡೆದ, ಗಾಡಿ ಹೊರಡ್ತು. ಗಾಡಿ ದೇವಿ ಕವಟದ ಕಡೆ ಹೊರಡ್ತು. ಹೊರಟ ಹೊರಟ ಸಮಯದಲ್ಲಿ ಏನಾಯ್ತು ಅಂದ್ರೆ, ಕಂಡಕ್ಟರ್ ಟಿಕೆಟ್ ಮಾಡ್ಕೊಂತ ಬರಾಕತ್ತಿದ್ದ. ಕಂಡಕ್ಟರ್ ಟಿಕೆಟ್ ಮಾಡ್ಕೊಂತ ಬರೋ ಸಮಯದಲ್ಲಿ ಒಂದು ಸ್ಕೂಲ್ ಹುಡುಗಿದ್ದ, ಅವನ್ನ ಕೇಳ್ದ, ಟಿಕೆಟ್ ತಗೋರು ಅಂತ ಕೇಳ್ದವ್. ಟಿಕೆಟ್ ತಗೋರು ಅಂದಾಗ ಅವ ಹುಡುಗ ಅಂದ, ನಂಗೆ ಹಾಫ್ ಟಿಕೆಟ್ ಕೊಡಿ ಸರ್ ಅಂತಂದವ್. ಅವ್ ಕಂಡಕ್ಟರ್ ಎದ್ ನಿಂದ್ರು ಅಂತಂದ. ಎದ್ ನಿಂತ. ಹೈಟ್ ಆಗಿದ್ದ ಮನುಷ್ಯ ಫುಲ್ ಪ್ಯಾಂಟ್ ಹಾಕೊಂಡಿದ್ದ. ಅವ್ನ್ ನೋಡಿ, ಇಷ್ಟು ದೊಡ್ಡವದಿ, ನಿನ್ ಯಾಕ ಹಾಫ್ ಟಿಕೆಟ್, ಫುಲ್ ಟಿಕೆಟ್ ತಗೋಬೇಕು ಅಂತಂದ. ಆಯ್ತು ಸರ್, ಇಲ್ಲ ಸರ್, ನಾನು ಇಷ್ಟನೇ ಓದ್ ಅಭ್ಯಾಸ ಮಾಡಾಕತ್ತನಿ, ಇಷ್ಟನೇ ಕ್ಲಾಸಲ್ಲಿ ಅಭ್ಯಾಸ ಮಾಡಾಕತ್ತನಿ, ವಯಸ್ಸು ಸಣ್ಣದೈತಿ, ಹೈಟ್ ಆಗಿ ಬೆಳ್ದನಷ್ಟೇ, ನನ್ಗೆ ಹಾಫ್ ಟಿಕೆಟ್ ಕೊಡಿ ಅಂತ ಎಷ್ಟು ಹೇಳಿದ್ರು ಕೂಡ ಕಂಡಕ್ಟರ್ ಹೇಳಿದ, ಇಲ್ಲ, ಫುಲ್ ಪ್ಯಾಂಟ್ ಹಾಕೊಂಡಿದ್ಯಾ ನೀನು, ನೀ ದೊಡ್ಡವದಿ, ಫುಲ್ ಟಿಕೆಟ್ ತಗೋ ಅಂದ. ಆಯ್ತು ಅಂತ ತಿಳ್ಕೊಂಡ್ ಫುಲ್ ಟಿಕೆಟ್ ತಗೊಂಡ. ಮುಂದೆ ಟಿಕೆಟ್ ಮಾಡ್ಕೊಂತ ಮಾಡ್ಕೊಂತ ಹೋದ. ಮುಂದಿನ ಸೀಟಿಗೆ ಏನ್ ಕುಂತಿದ್ದಲ್ಲ, ಆ ಹುಡುಗನ್ ಕೇಳ್ದ, ಟಿಕೆಟ್ ತಗೋ ಅಂತನು. ಅವಾಗ ಆಯ್ತು ಅಂದಾಗ ಹಾಫ್ ಟಿಕೆಟ್ ಕೊಡಿ ಸರ್ ಅನ್ನೋ. ಅವ್ ಹಾಫ್ ಟಿಕೆಟ್ ಕೊಡಿ ಅಂದಾಗ ಆಯ್ತು ಅಂತ ತಿಳ್ಕೊಂಡ್ ಅವ್ನ್ ಸುಮ್ನೆ ಹಾಕ್ಬಿಟ್ಟು ಹಾಫ್ ಟಿಕೆಟ್ ಕೊಟ್ಟ. ಕೊಟ್ಟಾಗ ಹಿಂದಿನ ಹುಡುಗ ಸಿಟ್ಟು ಬಂತು, ಜೋರಾಗಿ ಕೂಗಾಡ್ಲಿಕ್ಕೆ ಶುರು ಮಾಡಿದ, ಅಳಾಕ್ ಶುರು ಮಾಡಿದ. ಇದೆಂತ ನ್ಯಾಯ ಅಂದ. ಅವ್ ಹೇಳ್ತಾನ, ಅವ್ ನನ್ನ ಕ್ಲಾಸ್ಮೇಟ್ ಅದಾನ, ಒಂದೇ ಡೆಸ್ಕ್ ಮೇಲೆ ಇಬ್ರು ಕುತ್ಕೋತವಿ, ನನಗರ ಫುಲ್ ಟಿಕೆಟ್, ಅವಂಗ್ಯಾಕ್ ಹಾಫ್ ಟಿಕೆಟ್ ಅಂದವ್.
ನನ್ಗ್ಯಾಕ ಫುಲ್ ಟಿಕೆಟ್, ಅವನ್ಗ್ಯಾಕ ಹಾಫ್ ಟಿಕೆಟ್ ಅಂದಾಗ ಕಂಡಕ್ಟರ್ ಸಿಟ್ಟು ಬಂತು. ನಾನು ಕಂಡಕ್ಟರ್ ದನಿ, ಬಸ್ ನೋಡ್ಕೊಳ್ಳೋ ನಾನು, ನಾ ಏನ್ ಹೇಳ್ತೇನೋ ಹಂಗ ರೂಲ್ಸ್ ಆಗ್ಬೇಕು. ನನ್ ರೂಲ್ಸ್ ಏನ್ ಗೊತ್ತಾ? Full pant full ticket, half pant half ticket, ಇಷ್ಟ್ ಕೇಳಿ ಸುಮ್ನೆ ಕುಂದ್ರ ಅನ್ನೋ. ಆಯ್ತು ಅಂತ ತಿಳ್ಕೊಂಡ್ ನಾವು ಸುಮ್ನೆ ಕುತ್ಕೊಂಡ್ರಿ. ಕುತ್ಕೊಂಡ್ಮೇಲೆ ಹಂಗ ಟಿಕೆಟ್ ಟಿಕೆಟ್ ಅಂತ ಮುಂದ್ ಮಾಡ್ಕೊಂತ ಹೊಟ್ಟಿದ್ದ. ಮುಂದ್ ಹೋದ ಸಮಯದಲ್ಲಿ ಏನಾಯ್ತು ಅಂದ್ರ ಒಬ್ಬ ಕುಡುಕ್ ನಿಂತಿದ್ದಲ್ಲ, ಕುಡುಕ್ ಏನ್ ಮಾಡಿದ, ನೀವು ಬರೋದ್ ನೋಡಿ ಪ್ಯಾಂಟು ಹೆಗಲ ಮೇಲೆ ಹಾಕೊಂಡ್ ನಿಂತ. ಪ್ಯಾಂಟು ಹೆಗಲ ಮೇಲೆ ಹಾಕೊಂಡ್ ನಿಂತ ಕಂಡಕ್ಟರ್ ಹಿಂಗ ಬೆನ್ ಬಡದ, ಏ ಟಿಕೆಟ್ ತಗೋರೋ ತಮ್ಮ ಅನ್ನು. ನಾ ಟಿಕೆಟ್ ತಗೋದಿಲ್ರಿ ಅನ್ನೋ. ಯಾಕ್ ತಗೋದಿಲ್ಲ ಅಂತಂದ. ಕಂಡಕ್ಟರ್ ಕಂಡಕ್ಟರ್ಗೆ ಆ ಕುಡುಕ್ ಹೇಳ್ತಾನ, ನೀವ ಏನ್ ಹೇಳಿದ್ರಿ ಆಗಳೇ ಅದಕ್ ತಗೊಂಗಿಲ್ಲ ಅಂದ. ನಾ ಏನ್ ಹೇಳೇನೋ ಅಂತದಂದವ. ಅವಾಗ ಅಂದ, ನೀವೇನ್ ಹೇಳಿರ್ ಗೊತ್ತಾಗಳೆ ಅಂತಂದ. Half pant half ticket, full pant full ticket ಅಂದಿ ಅಂದಿರಲ್ಲ ಅಂತಂದ. ಹೌದ್ ಹೇಳೇನಿ ಅಂತಂದ. ಮುಂದಿನ ನಾ ಹೇಳ್ತೇನೆ ಕೇಳಂದ. ಏನ್ ಹೇಳ್ಬೇಕ್ರಿ ಅವ? Half pant half ticket, full pant full ticket, no pant no ticket ಅಂದಂತ. ಇಷ್ಟೇ ಬಂಧುಗಳೇ, ಇದೊಂದು ಪ್ರಾಪಂಚಿಕ ಜೀವನದ ಕತೆ. ಒಬ್ಬ ಕುಡಿದ ವ್ಯಕ್ತಿ ಏನ್ ಮಾಡ್ತಾನೆ, ನಶೆ ಮಾಡಿದಂತ ವ್ಯಕ್ತಿ ನಶೆ ಇಳಿಬೇಕು ಅಂದ್ರ ಹನ್ನೆರಡು ತಾಸು ಒಂದು ದಿನ ಹೋಗ್ತದ ಬಂಧುಗಳೇ. ಇದು ಪ್ರಾಪಂಚಿಕ ನಶೆ ಅಷ್ಟೇ ಅಲ್ಲ, ಇದು ಹೊರಗಿನ ನಡೆಯುವಂತ ನಶೆ, ಇದು ಒಂದು ದಿನಕ್ಕೆ ಖಾಲಿಯಾಗುವಂತ ನಶೆ ಬಂಧುಗಳೇ. ಜಗತ್ತಿನಲ್ಲಿ ಇದಕ್ಕಿಂತ ಮೀರಿದಂತ ಮತ್ತೊಂದು ನಶೆ ಇದೆ ಬಂಧುಗಳೇ. ಅದು ಯಾವುದು ಅಂದ್ರ ಸಂಸಾರದ ನಶೆ ಅಂತ ತಿಳ್ಕೊಂಡು ಆ ನಶೆನ ಯಾರಿಂದಲೂ ಕಮ್ಮಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತಹ ನಶೆಗಳನ್ನ ಕಮ್ಮಿ ಮಾಡಬೇಕು ಅಂತಿದ್ರೆ ಅದು ಸದ್ಗುರುವಿನಿಂದ ಸಾಧ ಮಾತ್ರ ಸಾಧ್ಯ. ಅಂತ ಸದ್ಗುರುಗಳು ಯಾರು ಅಂದ್ರೆ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳು ಬಂಧುಗಳು. ವರ್ಷ ಪ್ರತಿ ವರ್ಷ ಇಂಥ ಯಾವ ಪುಣ್ಯ ಸ್ಮರಣೋತ್ಸವ ಇಡ್ತಾರೆ, ಸಾವಿರಾರು ಲಕ್ಷಾನುಗಟ್ಟಲೆ ಜನ ಸೇರಿಸ್ತಾರೆ. ಸೇರಿಸಿ ಏನ್ ಮಾಡ್ತಾರೆ ಅಂತಂದ್ರೆ ಆ ಇಂಥ ಮಹಾತ್ಮರ ಮಾತುಗಳನ್ನ ಎಲ್ಲ ನಿಮ್ಗೆಲ್ಲ ಹೇಳಿ ಏನ್ ಮಾಡ್ತಾರಂದ್ರ ಈ ಸಂಸಾರದ ನಶೆಯನ್ನ ಕಡಿಮೆ ಮಾಡುವಂತ ಕೆಲಸವನ್ನ ನಮ್ಮ ಭಾಗದ ಸುಪ್ರಸಿದ್ಧ ಸ್ವಾಮೀಜಿಗಳಾಗಿರುವಂತ ಶಿವಬಸವ ರಾಜೇಂದ್ರ ಮಹಾಸ್ವಾಮೀಜಿಗಳು ಮಾಡ್ತಾ ಇದ್ದಾರೆ ಬಂಧುಗಳೇ. ಒಂದು ಸಣ್ಣ ಒಂದ್ ಸಣ್ಣ ಎಕ್ಸಾಂಪಲ್ ಕೊಟ್ಟು ಹೇಳ್ತೇನೆ ನಿಮ್ಗ. ಒಬ್ಬ ರೈತ ಏನ್ ಮಾಡಾಕತ್ತಿದ್ದ ಅಂದ್ರೆ ಜಾತ್ರೆ ಬರಾಕತ್ತಿದ್ದ, ದೇವಿ ಕೌಟ ಜಾತ್ರೆಗೆ. ಜಾತ್ರೆಗೆ ಬರುವ ಸಮಯದಲ್ಲಿ ಅಂದ, ಮುತ್ಯಾರ ಎಲ್ಲ ಕಡೆ ಭಕ್ತರು ಬರ್ತಾರೆ, ಕ್ಯಾಡಗಿ ಭಕ್ತರು ಬರ್ತಾರ, ಸುತ್ತಮುತ್ತಲ ಹಳ್ಳಿ ಜನ ಎಲ್ಲಾ ಭಕ್ತರು ಬರ್ತಾರ, ಎಲ್ಲರೂ ಬೈಕು ಕಾರ್ ತಗೊಂಡ್ ಬರ್ತಾರ. ನಾನ್ ಎತ್ತಿನ ಗಾಡಿ ತಗೊಂಡ್ ಹೋಗ್ಬೇಕು ಅಂತ ತಿಳ್ಕೊಂಡು ಏನ್ ಮಾಡಿದ ಅಂದ್ರ ಮಾರ್ಕೆಟಿಗೆ ಹೋದ, ಬಾಜಾರಿಗೆ ಹೋದ. ಬಾಜಾರಿಗೆ ಹೋಗಿ ಎಂತಾದ್ ಹೋಗಿ ತರಬೇಕು ಅಂತಂದ್ರ ಎತ್ತುಗಳು ನೋಡಿದ, ಬಹಳ ಸುಂದರವಾದ ಎತ್ತುಗಳು, ಒಂದು ಲಕ್ಷ ರೂಪಾಯಿ ಒಂದ್ ಎತ್ತಂದ್ರು. ತಗೋತಾನೆ ಅಂದ. ರೈತನ ಮಗ ಅದನಿ, ಅದು ಮುತ್ಯಾನ್ ಮಠ ರೈತನ ಮಠ ಐತಿ, ಎತ್ತುಗಳು ತಗೊಂಡ ಜಾತ್ರೆಗೆ ಹೊಕ್ಕೇನೆ ಅಂತ ತಿಳ್ಕೊಂಡು ಹೋದ ಬಂಧುಗಳೇ. ಎರಡ್ ಎತ್ತುಗಳು ತಗೊಂಡ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ. ಅದಕ್ಕೆ ಹೊಂದುವಂತ ಒಂದು ಬಂಡಿ ತಯಾರು ಮಾಡಿದ, ಅದಕ್ಕೂ ಒಂದು ಲಕ್ಷ ರೂಪಾಯಿ ಹೋತು. ಹೊಸ ಬಟ್ಟೆ ತಗೊಂಡ, ಹಗ್ಗ ತಗೊಂಡ, ಬಾರ್ಕೋಲ್ ತಗೊಂಡ, ಎಲ್ಲಾ ತಗೊಂಡ ಜಾತ್ರೆ ಸಮಯಕ್ಕಂದು ತಯಾರಾದ. ಬೆಳಿಗ್ಗೆ ಏನ್ ಮಾಡಿದ ಅಂದ್ರೆ ಹೊಸ ಬಟ್ಟೆ ಹಾಕೊಂಡು ಹೆಗಲ್ ಮೇಲೆ ಬಾರ್ಕೋಲ್ ಹಾಕೊಂಡು ಎತ್ತುಗಳು ಹುಡ್ಕೊಂಡು ಊರಿನಿಂದ ಸ್ವಲ್ಪ ಮುಂದೆ ಓಡಿ ಬ ಎತ್ತುಗಳು ಓಡಿಸ್ಕೊಂಡ್ ಬಂದ. ಬಂದಾಗ ಒಬ್ಬ ಇದು ಎದುರಿಗೆ ಸಂತ ಬಂದ.
ಸಂತ ಬಂದ ಕೇಳಾಕತ್ತಾನ, ಎಲ್ಲಿ ಹೊಂಟಿಯೋ ಅಂತ ಕೇಳಿದ. ಅವಾಗ ಹೇಳಿದ, ಬೂರಿ ಕೌಟ ಜಾತ್ರೆಗೆ ಹೊಂಟನಿ ಅಂತ ಹೇಳಿದ. ಅವಾಗ ಹೆಂಗ್ ಹೊಂಟಿಯೋ ಅಂತ ಕೇಳಿದ. ಕೇಳಿದಾಗ ಹೇಳ್ತಾನ, ಇಂತಹ ಎರಡು ಲಕ್ಷ ರೂಪಾಯಿ ಎತ್ತುಗಳು ತಗೊಂಡೇನಿ, ಅಷ್ಟೇ ಯಾಕ ಒಂದ್ ಲಕ್ಷ ರೂಪಾಯಿ ಚಕ್ಡಿ ಮಾಡೇನಿ, ಎತ್ತ ಎತ್ತಿನ ಗಾಡಿ ಮಾಡೇನಿ, ಇಷ್ಟೆಲ್ಲಾ ತಗೊಂಡ್ ಹೊಂಟೇನಿ, ಬಹಳ ಆರಾಮಾಗಿ ಹೊಂಟೇನಿ ಅಂತಂದಾಗ ಅವಾಗ ಮಹಾತ್ಮರಂದ್ರೆ ಎಲ್ಲಾ ತಗೊಂಡಿತ್ತಮ್ಮ, ಒಂದನ್ನ ಮರ್ತೆ ಅಲ್ಲೋ ಅಂದ್ರ ಅವ್ರು. ಒಂದನ್ನ ಮರ್ತೆ ಅಲ್ಲೋ ಅಂತಂದ, ಏನ್ ಮರ್ತೇನ್ರಿ ಅಂತ ನಾವು ಎಲ್ಲಾ ಎತ್ತು ತಗೊಂಡಿ ಕರೆ, ಚಕ್ಡಿ ತಗೊಂಡಿ ಕರೆ, ಎಲ್ಲಾ ತಗೊಂಡಿ, ಆದ್ರ ಆ ಎತ್ತಿನ ಗಾಡಿ ಕೀಲ ಹಾಕಿಲ್ಲಲ್ಲೋ ತಮ್ಮ ಅಂದ್ರು. ಎತ್ತಿನ ಗಾಡಿ ಕೀಲ ಹಾಕಿಲ್ಲ ಅಂದಾಗ ಆ ವ್ಯಕ್ತಿ ಅಂದ, ಅಪ್ಪ ಇದಕ್ ಒಂದ್ ಲಕ್ಷ ರೂಪಾಯಿ ಕೊಟ್ಟನಿ, ಎತ್ತಿನ ಗಾಡಿಗೆ ಎರಡ್ ಲಕ್ಷ ರೂಪಾಯಿ ಎತ್ತುಗಳು ಕೊಟ್ಟನಿ, ಆ ನೂರ್ ರೂಪಾಯಿ ಕೀಲ ಯಾಕೆ ಹಾಕ್ಲಿ ಅಂತಂದ. ನೂರ್ ರೂಪಾಯಿ ಕೀಲ ಯಾಕೆ ಹಾಕ್ಲಿ ಅಂತಂದಾಗ ಮಹಾತ್ಮರು ಹೇಳ್ತಾರ, ತಮ್ಮ ನಿನ್ನ ಗಾಡಿ ಚೆನ್ನಾಗಿ ಯಾತ್ರೆ ಮಾಡ್ಬೇಕಾದ್ರ, ಇಲ್ಲಿಂದ ನಿನ್ನ ಜೀವನ ಜಾತ್ರೆ ಚೆನ್ನಾಗಿ ಹೋಗ್ಬೇಕು ಅಂದ್ರ, ನೀ ಜಾತ್ರೆಗೆ ಹೋಗ್ಬೇಕು ಅಂದ್ರ ನಿನ್ನ ಚಕ್ಡಿಗೆ ಏನು ಆಗ್ಬಾರ್ದು, ಎತ್ತಿನ ಗಾಡಿಗೆ ಏನು ಆಗ್ಬಾರ್ದು ಅಂದ್ರ ಕೀಲ ಹಾಕ್ಬೇಕಾಗ್ತದ ತಮ್ಮ. ಕೀಲ ಹಾಕಿದಿ ಅಂದ್ರ ಎತ್ತಿನ ಗಾಡಿ ಪ್ರಯಾಣ ಚೆನ್ನಾಗಿರ್ತದ, ಅದಕ್ಕ ಕೀಲ ಹಾಕೊಂಡ್ ಹೋಗೋ ತಮ್ಮ, ಕೀಲ ಹಾಕೊಂಡ್ ಹೋಗೋ ಅಂತ ಹೇಳಿದ್ರು. ಅದನ್ನೇ ಶರಣರು ಹೇಳ್ತಾರೆ, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಂಬುದೇ, ಕಡೆಗೀಲು ಬಂಡಿಗಾಧಾರ, ಕಡು ದರ್ಪ ವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಆಧಾರ ಕಾಣ ರಾಮನಾಥ ಅಂತ ಹೇಳ್ತಾರೆ. ಹೇಗೆ ಎತ್ತಿನ ಗಾಡಿ ಚೆನ್ನಾಗಿ ನಡಿಬೇಕಾದ್ರೆ ಎರಡು ಕಡೆ ಕೀಲ್ ಬೇಕಾಗ್ತಾವೋ ಅಷ್ಟೇ ಮನುಷ್ಯನ ಜೀವನದ ಬಂಡಿ ಚೆನ್ನಾಗಿ ನಡಿಬೇಕಂತಂದ್ರ ಇದಕ್ಕೂ ಕೂಡ ಕೀಲ್ ಬೇಕಾಗ್ತವೆ. ಆ ಕೀಲುಗಳು ಯಾವುವು ಅಂದ್ರ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳಂತ ಮಹಾತ್ಮರ ಮಾತುಗಳು ಬಂಧುಗಳೇ. ಅಂತ ಮಹಾತ್ಮರ ಮಾತುಗಳನ್ನ ಕೇಳಿದ್ರೆ ಸಾಕು, ಜೀವನ ಏನಾಗ್ತಂದ್ರ ಸರಾಗವಾಗಿ ನಡೀತದ, ಆಕ್ಸಿಡೆಂಟ್ ಆಗದಂಗ ನಡೀತದ. ಒಂದು ಮಾರ್ಗದಿಂದ ಮತ್ತೊಂದು ಮಾರ್ಗಕ್ಕೆ ಒಂದು ಪ್ಲೇಸಿಗೆ ಹೋಗ್ಬೇಕಾಗ್ತದಲ್ಲ, ಅದಕ್ಕೆ ಸರಳವಾಗಿ ಹೋಗ್ಬೇಕು ಅಂತಂದ್ರ ಅಂತಹ ಮಹಾತ್ಮರ ಮಾರ್ಗದರ್ಶನ aashirvachana ಆಶೀರ್ವಾನಿ ಅವಶ್ಯಕ ಆಗ್ತದ ಬಂಧುಗಳೇ. ನಾ ಒಂದ್ ಮಾತು ಹೇಳ್ತಿರ್ತೇನೆ, ಜಗತ್ತಿನಾಗ ಇರುವಂತ ಎಲ್ಲಾ ಜನರ ಮಾತುಗಳನ್ನ ನಾಲ್ಕು ಮಾತಿನಾಗ ವಿಂಗಡಿಸ್ತಾರಂತೇವ. ಈ ಕಡೆ ನೋಡ್ರಿ, ನಾಲ್ಕು ಭಾಗದ ವಿಂಗಡಿಸ್ತಾರ. ಒಂದ್ ಮಾತಿಂದ ಹೆಂಗಿರ್ತದಂದ್ರ ಹೊರಗಿಂದ ಚೆನ್ನಾಗಿರ್ತದಂತ, ಒಳಗಿಂದ ಚೆನ್ನಾಗಿರೋದಿಲ್ಲ ಅಂತ. ಎರಡನೇ ಗುಂಪಿಂದು ಒಳಗಿಂದ ಚೆನ್ನಾಗಿರ್ತದ, ಹೊರಗಿಂದ ಚೆನ್ನಾಗಿರೋದಿಲ್ಲ ಅರ್ಥ. ಮೂರನೇ ಗುಂಪಿಂದು ಹೊರಗಿಂದು ಚೆನ್ನಾಗಿರೋದಿಲ್ಲ, ಒಳಗಿಂದು ಚೆನ್ನಾಗಿರೋದಿಲ್ಲ ಅಂತೆ, ಮಧ್ಯ ಚೆನ್ನಾಗಿರ್ತದಂತಾರೆ. ನಾಲ್ಕನೇ ಗುಂಪಿನ ಮಾತುಗಳು ಹೆಂಗಿರ್ತಾವ? ಸಂಪೂರ್ಣ ಶುದ್ಧವಾದ ಮಾತುಗಳು. ಒಂದ್ ಎಕ್ಸಾಂಪಲ್ ಕೊಟ್ಟು ಹೇಳ್ತೇನೆ ನೋಡ್ರಿ, ಈ ಕಲಕ್ಷ ಕೊಡ್ರಿ. ನಿಮಗ್ ಹಿಂಗ್ ಹೇಳಿದ್ ಗೊತ್ತಾಗುಲ್ಲ, ನಿಮ್ ಮನ್ಯಾನ ಕತ್ತಿ ಹೇಳಿದ್ರ ಗೊತ್ತಾಕೈತಿ. ಈಗ ಹೇಳ್ತೇನಿ, ಕಾರ್ಯಕ್ಕೆ ಹೋಗಿತಿರಲ್ಲ ದೇವ್ರ ತೇರಿಗೆ, ತೇರಿಗೆ ಕಾರ್ಯಕ್ಕೆ ಹೋಗಿಯೋನ ತೇರ್ ನಿಮಗ್ ಕಾರ್ಯಕ್ಕೆ ನಿಮ್ ಕೈಯಾಗ ಕೊಟ್ಟನೆ ಅಂದ್ರೆ ಏನ್ ತಿಂತೀರಿ ನೀವು? ಮ್ಯಾಲಿನ ತೊಗಟಿ ತಿಂತೀರಲ್ಲ, ಕಾರಿಕ್ ಹೊಡಿತೀರಿ, ಮ್ಯಾಲಿನ ತೊಟಿ ತೊಗಟಿ ತಿಂತೀರಿ, ಒಳಗಿನ ಬೀಜ ತೆಗೆದು ಒಗಿತೀರಿ. ಅಂದ್ರ ತೊಗಟಿದೇನು ಕಾರಿಕಿನಂತ ಮಾತುಗಳು ಅಂತಂದ್ರ ಮ್ಯಾಲಿನ ಚಲೋ ಐತಿ, ಒಳಗಿನ ಚೆನ್ನಾಗಿಲ್ಲ. ಒಳಾರ್ಥ ಚೆನ್ನಾಗಿದ್ದು ಹೊರಾರ್ಥ ಚೆನ್ನಾಗಿಲ್ಲ, ಹೊರಾರ್ಥ ಚೆನ್ನಾಗಿದ್ದು ಒಳಾರ್ಥ ಚೆನ್ನಾಗಿಲ್ಲ. ಒಂದೇ ಮಾತು. ಇನ್ ಎರಡನೇ ಮಾತು ಏನು ಅಂತಂದ್ರ ಬಾಳೆಹಣ್ಣಿನಂತ ಮಾತು. ಬಾಳೆಹಣ್ಣು ಕೊಟ್ರೆ ಯಾರು ಸಿಪ್ಪಿ ತಿನ್ನಂಗಿಲ್ಲವ, ನೀವು ತಿಂತೀರಿ ಮತ್ತ ಸಿಪ್ಪಿ ಯಾರು ತಿನ್ನಂಗಿಲ್ಲ. ಸಿಪ್ಪಿ ತೆಗೆದು ಒಗಿತೀರಿ, ಬಾಳೆಹಣ್ಣು ತಿಂತೀರಿ. ಕಾರಿಕ್ನ್ಯಾಗ ಮ್ಯಾಲಿನ ತಿಂತೀರಿ, ಬಾಳೆಹಣ್ಣಾಗ ಒಳಗಿನ ತಿಂತೀರಿ. ಆದ್ರೂ ಕೂಡ ಒಂದೊಂದು ದೋಷ ಅದ. ಮೂರನೇದದ, ಒಳಗೂ ಚೆನ್ನಾಗಿಲ್ಲ ಹೊರಗೂ ಚೆನ್ನಾಗಿಲ್ಲ, ಮಧ್ಯದ ಮಾತಿನ ಅರ್ಥ ಚೆನ್ನಾಗಿರ್ತದ ಅನ್ನೋದಕ್ಕೆ ಎಕ್ಸಾಂಪಲ್ ಮಾವಿನ ಹಣ್ಣು ಬಂಧುಗಳೇ. ಮಾವಿನ ಹಣ್ಣು ಕೊಟ್ರೆ ಮ್ಯಾಲಿನ ಸಿಪ್ಪಿನೂ ಯಾರು ತಿನ್ನಂಗಿಲ್ಲ, ಒಳಗಿನ ಬೀಜನೂ ಯಾರು ತಿನ್ನಂಗಿಲ್ಲ. ಒಳಗಿನ ಏನಿತ್ತ ಮಧ್ಯದ ಏನ್ ತಿರುಳು ತಿಂತವಿ. ಈ ಒಂದು ಮಾತು ಒಂದ್ರಾಗ ಒಳಗ್ ಚೆನ್ನಾಗೈತಿ, ಒಂದ್ರಾಗ ಹೊರಗ್ ಚೆನ್ನಾಗೈತಿ. ಒಂದ್ರ ಒಳಗ್ ಕೆಟ್ಟದ, ಮತ್ತೊಂದ್ರ ಹೊರಗ್ ಕೆಟ್ಟದ. ಒಂದ್ರಾಗ ಎರಡು ಚೆನ್ನಾಗಿಲ್ಲ, ಮಧ್ಯೆ ಚೆನ್ನಾಗದ. ಇವು ನಮ್ಮ ನಿಮ್ಮಂಥವ್ರ ಮಾತುಗಳು. ಈ ಮೂರು ತರದ ಮಾತುಗಳು ನಮ್ಮ ನಿಮ್ಮಂತ ಸಾಮಾನ್ಯರ ಮಾತುಗಳು ಬಂಧುಗಳೇ. ಆದ್ರ ನಾಲ್ಕನೇ ತರದ ಒಂದು ಮಾತಿದೆ ಏನಂದ್ರ, ಗುರುಗಳ ಹತ್ರ ಬಂದಾಗ ಕಲ್ಸಕ್ರಿ ಕೊಡ್ತಾರಲ್ಲ, ಕಲ್ಸಕ್ರಿ ಕೊಟ್ಟ ಸುಮ್ನ ಬಾಯಿ ಹಾಕೋತೀರಿ ಅಂತ ತೆಗಿತಿರದ್ರಾಗ ಏನು ತೆಗಿಲ್ಲ. ಸಂಪೂರ್ಣ ಶುದ್ಧವಾದ ಮಾತು ಅದು ಮಹಾತ್ಮರ ಮಾತುಗಳು ಬಂಧುಗಳು, ಮಹಾತ್ಮರ ಮಾತು. ಅಂತ ಮಾತುಗಳನ್ನ ಅಂತ ಮಾತುಗಳನ್ನ ಕೇಳಾಕಂತ ತಿಳ್ಕೊಂಡು ಎಲ್ಲೆಲ್ಲಿಂದೋ ಜನ, ಕ್ಯಾಡಿಗೆ ಅಷ್ಟೇ ಅಲ್ಲ, ಸುತ್ತಮುತ್ತಲ ಅಷ್ಟೇ ಅಲ್ಲ, ಕರ್ನಾಟಕ ಜನ ಕೂಡ ಏನು ಅಂತಂದ್ರ ಅಂತ ಮಹಾತ್ಮರ ಮಾತುಗಳನ್ನ ಕೇಳಾಕಂತ ಬರ್ತದೇವ. ಅಂತ ಮಹಾತ್ಮರ ಮಾತು ಕೇಳಾಕ್ ಬರ್ತದ. ಒಂದ್ ಎಕ್ಸಾಂಪಲ್ ಹೇಳ್ತಾನಿ, ಸಂತ ತುಕಾರಾಮ್ರ ಅಂತ ಹೆಸರು ಕೇಳಿರಿ ನೀವು ಕರ್ನಾ ಮಹಾರಾಷ್ಟ್ರದಾಗ. ತುಕಾರಾಮರ ಊರಿಗೆ ಒಬ್ಬರು ಒಂದ್ ನಾಲ್ಕೈದು ಮಂದಿ ಕಳ್ಳರು ಬಂದಿರಂತ. ಕಳ್ಳರು ಬಂದಾಗ ಏನ್ ಮಾಡಿದ್ರು, ಆ ಊರಾಗ ದೊಡ್ಡ ಶ್ರೀಮಂತ ಪೂಜೆ ಮಾಡಿದ್ದ. ಪೂಜೆ ಮಾಡಿ ಏನ್ ಮಾಡಿದ ಅಂತಂದ್ರ ಎಲ್ಲಾ ಪೂಜೆ ಸಾಮಾನ್ ಇಟ್ಟು ಬಾಗಲ ಪೂಜಾ ರೂಮ್ ಬಾಗ್ಲ ಹಾಕಿದ್ದ. ಕೀಲಿ ಹಾಕಿ ಏನ್ ಮಾಡಿದ್ರು ಅಂದ್ರ ಮಲ್ಕೊಂಡಿದ್ರು. ಆ ಊರ್ ಜನ ಕಳ್ರ ಏನ್ ಮಾಡಿದ್ರು, ಆ ಮನಿ ಕಳ್ತನ ಬರ್ಬೇಕಂತ ಬಂದ್ರು. ಒಬ್ಬ ಮನುಷ್ಯ ಕಂಬಿದ್ದಿದ್ದ ಅವ್ರಿಗೆ. ಹಂಗ ರಸ್ತೆ ಬರ್ಬೇಕಾರೆ ಯಾರೊಬ್ರು ಕರ್ಕೊಂಡ್ ಹೋಗೋಣ ಅಂದ್ರು. ಆ ಮಲ್ಕೊಂಡಿದ್ದ ತುಕಾರಾಮ್ರು. ಮಕ್ಕೊಂಡಾಗ ಎಬ್ಸಿದ ಅವ್ನು, ಹೇಳಿ ಹೇಳ ಅಂತಂದ್ರು. ತುಕಾರಾಮ್ರು ಎದ್ರು. ಎದಕ್ಕಂತಂದ್ರ ನಿಂಗ್ ದುಡ್ಡು ಕೊಡ್ತಾವನ್ ಕೆಲ್ಸ ಮಾಡ್ತೀಯೇನೋ ಅಂತಂದ್ರು. ಅವ್ ನಂಗೆ ದುಡ್ಡು ಬೇಡ ಅಂದವ್. ಅವಾಗ ಸುಮ್ನೆ ಹೆಲ್ಪರ್ ಮಾಡ್ತಿಲ್ಲ ಅಂತ ಕೇಳಿದ್ರು ಅವ್ರು. ಹೆಲ್ಪ್ ಮಾಡ್ತಿಂದಾಗ ಆಯ್ತ್ ನೋಡಿ ನಿಮ್ಗೆ ಹೆಲ್ಪ್ ಮಾಡ್ತಾನೆ ಅಂದ್ರು. ಸಂತ ತುಕಾರಾಮ್ರು ಕರ್ಕೊಂಡ್ ಹೋಗ್ತಾರ. ಆ ಶ್ರೀಮಂತರ ಮನಿ ಮ್ಯಾಲ ಹತ್ತಾರ, ಹಂಚ್ ತೆಗಿತಾರ, ಹಂಚ್ ತೆಗೆದು ಒಂದ್ ಹಗ್ಗ ಕಟ್ತಾರ. ತುಕಾರಾಮ್ರಿಗೆ ಹೇಳ್ತಾರ, ನಿನ್ನ ಟೊಂಕಕ್ ಹಗ್ಗ ಕಟ್ಟಿ ಕೆಳಗ್ ಬಿಡಾಕತ್ತವಿ, ಕೆಳಗೇನ್ ಬಂಗಾರ ಮೂರ್ತಿ ಅದಾವಲ್ಲ ಅದನ್ನ ಹಗ್ಗಕ್ ಕಟ್ಟಿ ಬಿಡು, ನಾ ಮ್ಯಾಲ್ ಜಕ್ಕೋತವಿ. ಏನ್ ಬಂಗಾರ ಸಮಯಗಳದಾವಲ್ಲ ಅವನ್ ಹಗ್ಗಕ್ ಕಟ್ಟಿ ಬಿಡು, ಮ್ಯಾಲ್ ಜಕ್ಕೋತಾವ ಅಂದ್ರು. ಆಯ್ತಂತ ತಿಳ್ಕೊಂಡ್ ಎಲ್ಲಾ ಮೂರ್ತಿ ಕಳ್ಸಿದ್ರು, ಸಮಯ ಕಳ್ಸಿದ್ರು, ಆರತಿ ಕಳ್ಸಿದ್ರು. ಕಳ್ಳರಿ ಬಾಳ ಖುಷಿ ಆಗಿತ್ರಿ. ಅವ್ರಿಗೊಂದು ವೀಕ್ನೆಸ್ ಏನಿತ್ತು ಅಂತಂದ್ರ, ಸಂತ ತುಕಾರಾಮ್ರಿಗೆ ತಾಳ ಕಂಡ್ರ ಭಜನಿ ಮಾಡ್ಬೇಕು ಅನಸ್ತಿತ್ರಿ. ಯಾವಾಗ ಎರಡು ತಾಳ ಕಂಡು ಅವಾಗ ಶುರು ಮಾಡಿದ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಭಜನಿ ಮಾಡಕ್ ಶುರು ಮಾಡಿದ್ರು ಅವ್ರು. ಭಜನಿ ಮಾಡಾಕತ್ತ ಮ್ಯಾಲ ಕಳ್ರಂದ್ರು, ಮುತ್ಯ ನಮ್ಮ ಸಾಯಿಸೇ ಬಿಡ್ತಾನ ಇವಂದ್ರು.
ಭಜನಿ ಮಾಡಾಕ್ ನಿಂತಾನಲ್ಲ ಅಂತ ತಿಳ್ಕೊಂಡಂದಾಗ ಎಲ್ಲಾ ಭಜನಿ ಮಾಡಿ ಜೋರ್ ಹೇಳಿ ಕೂಗಿ ಕೂಗಿ ಹೇಳ್ತಾರ, ಮಾಡಾಕ್ ಹೋಗ್ಬೇಡ, ಸುಮ್ನ ಕುಂದ್ರು ಸುಮ್ನ ಕುಂದ್ರು ಅಂತಿರು. ಪಾಂಡುರಂಗ ವಿಠಲ್ಲ ಪಾಂಡುರಂಗ ವಿಠಲ್ ಜಿಗ ಜಿಗದ್ ಭಜನಿ ಮಾಡಾಕತ್ತಿರು. ಮಾಡುವಾಗ ಊರ ಮನಿ ಮಂದಿಗೆಲ್ಲ ಎಚ್ಚರಾತ್ರಿ. ಮನಿ ಮಂದಿಗೆಲ್ಲ ಎಚ್ಚರ ಆದ್ಮೇಲೆ ಏನ್ ಮಾಡಿದಂದ್ರ, ಯಾರ್ ಬಂದಾರ ಅಂತ ತಿಳ್ಕೊಂಡು ಯಾವ ಪೂಜಾ ರೂಮ್ ಬಾಗಲ್ ತೆಗದ್ ನೋಡ್ತಾರ, ತುಕಾರಾಮ್ರದಾರ. ಭಕ್ತರಿಗೆ ಬಹಳ ಆನಂದ ಆಯ್ತು. ಅವ್ರಂತಾರ, ಅಪ್ಪ ಪಾಂಡುರಂಗ ಬೇರೆ ಅಲ್ಲ, ತುಕಾರಾಮ ಬೇರೆ ಅಲ್ಲ, ಸಾಕ್ಷಾತ್ ವಿಠಲನೇ ನಮ್ಮ ಮನಿಗ್ ಬಂದಂಗ ಆಗೈತಿ. ಅದಕ್ಕ ಕಾಯಿ ಕೊಟ್ಟು ಆ ಕಾಯಿ ಕೊಟ್ಟು ಆಮಂತ್ರಣ ಕೊಟ್ಟು ಬಂದ್ರು ಕೂಡ ನನ್ನ ಮನಿಗ್ ಬರದಂತಾವ್ ನೀ ಬಂದಿಲ್ಲಪ್ಪ, ನನ್ನ ಮನಿಗ್ ಬಂದಿಯಲ್ಲ, ನಮ್ಮ ಭಾಗ್ಯ ತೆರ್ದೈತೆ ಅಂತ ತಿಳ್ಕೊಂಡು ನೀನ್ ಪಾದ ಪೂಜೆ ಮಾಡ್ಬೇಕು, ಒಳಗ್ ಬಾ ಅಂತ ಕರ್ಯಾಕತ್ತಾಗ ಅವ್ರಂದ್ರು, ಏನ್ ಅನ್ಬೇಕು ತುಕಾರಾಮ್ರು, ನಾನು ಒಬ್ಬನ ಬಂದಿಲ್ಲ, ಇನ್ನೂ ಐದ್ ಮಂದಿ ಮಹಾತ್ಮರು ಬಂದಾರಂದ್ರಂತವ್ರು. ಐದ್ ಮಂದಿ ಮಹಾತ್ಮರದಾರ, ಎಲ್ಲಿ ಅದಾರ ಅಂತಂದಾಗ ಅವಾಗ ಹೇಳಿದ ಮ್ಯಾಲ ಅದಾರ ನೋಡಂದಂತವ್. ಅವಾಗ ಯಪ್ಪ ಇವ್ ನಮ್ ಸಾಯಿಸಿದ ಅಂತ ತಿಳ್ಕೊಂಡ್ ಕೆಳಗ್ ಬಂದಾಗ ನಡಗ್ತಾ ನಡಗ್ತಾ ಕೆಳಗ್ ಬರ್ತಾರ. ಕೆಳಗ್ ಬಂದ ಒಂದ್ ಮಾತ್ ಹೇಳ್ತಾರ ಅವ್ರು, ಪ ತುಕಾರಾಮ್ರು, ಅಪ್ಪ ನನ್ನ ಪಾದ ಪೂಜೆ ಬಿಟ್ಟು ಬಿಡವಲ್ರಾಕ, ನನ್ನ ಪಾದ ಪೂಜೆ ಬಿಟ್ಟು ಬಿಡವಲ್ರಾಕ, ಇವ್ರು ಐದ್ ಮಂದಿ ಅದಾರಲ್ಲ ದೊಡ್ಡ ಮಹಾತ್ಮರದಾರ ಇವ್ರು, ಇವ್ರು ಪಾದ ಪೂಜೆ ಮಾಡ್ರಂದ್ರು. ಅವಾಗ ನಾ ಇಷ್ಟು ಜನ ಪಾದ ಕೆಳ ತಾಟಿಟ್ಟು ಪೂಜೆ ಮಾಡ್ಕೊಂತ ಹೊಂಟಿದ್ರು, ಕೆಳಗ ಕೆಳಗ ಪಾದ ತೊಳಿತಾ ಇದ್ರು, ಮ್ಯಾಲ ಕಣ್ಣಿನಿಂದ ನೀರುಗಳು ಬೀಳ್ತಾ ಇದ್ದು ಬಂಧುಗಳೇ. ಒಂದ್ ಕಡೆ ಪಾದ ನಸಕ ಹಸನಾಗ್ತಿತ್ತು, ಇನ್ನೊಂದು ಕಡೆ ಮನಸ್ಸು ಹಸನಾಗ್ತಿತ್ತು, ಮನಸ್ಸು ಹಸನಾಗ್ತಿತ್ತು. ಅವಾಗ ಅವಾಗ ಹೇಳ್ತಾರ, ಏನ ತುಕಾರಾಮ ಅಪ್ಪ ನಿನ್ನಂತವನ್ ಸಾನ್ನಿಧ್ಯಕ್ ಬನ್ನಿಯಲ್ಲ, ಒಂದೆರಡು ಮಾತು ಕೇಳಿದ್ನಲ್ಲ, ನಾನು ಸಾಮಾನ್ಯ ಕಳ್ಳರಲ್ಲ ಅಂತ ಹೇಳಿದಲ್ಲ, ಇವ್ರು ಸಾಮಾನ್ಯ ಮಹಾತ್ಮರ ಅಂತ ಹೇಳಿದಲ್ಲ, ನಿನ್ನ ಮಾತು ಕೇಳಿ ಇವತ್ತಿನಿಂದ ಏನ್ ಮಾಡ್ತಾವ ಕಳ್ತನ ಬಿಡ್ತಾವಪ್ಪ ಅಂತ ತಿಳ್ಕೊಂಡು ಬಹಳ ದೊಡ್ಡ ಸಂತರಾಗಿ ಹೋದ್ರು ಬಂಧುಗಳೇ, ಬಹಳ ದೊಡ್ಡ ಸಂತರಾಗಿ ಹೋದ್ರು. ಅದಕ್ಕಂತ ಮಹಾತ್ಮರ ಮಾತುಗಳನ್ನ ಕೇಳ್ಬೇಕು ಅಂತ ತಿಳ್ಕೊಂಡು ಇವತ್ ಪ್ರತಿ ವರ್ಷ ಜಾತ್ರೆನ ಏರ್ಪಡಿಸಿಷ್ಟೆಲ್ಲ ಸ್ವಾಮೀಜಿ ಕರೆಸ್ತಾರೆ ಬಂಧುಗಳೇ. ನೀವೆಲ್ಲ ಬಹಳ ಪುಣ್ಯವಂತ ಸ ಪುಣ್ಯವಂತ ಜನ ನೀವು. ನಾ ಹೇಳ್ತಿರ್ತೆ, ಇವತ್ತಿನ ದಿನಮಾನಗಳಲ್ಲಿ ವಿದ್ಯಾವಂತ ಸ್ವಾಮಿಗಳು ಸಿಗುದು ಬಹಳ ಕಷ್ಟ. ನೆನಪಿರ್ಲಿ, ಈ ಕಡೆ ಲಕ್ಷ ಕೊಡಿ. ವಿದ್ಯಾವಂತ ಸ್ವಾಮಿಗಳು ಸಿಗುದು ಕಷ್ಟ, ವಿದ್ಯಾವಂತ ಸ್ವಾಮಿಗಳು ಸಿಕ್ಕರು ಬುದ್ಧಿವಂತ ಸ್ವಾಮಿಗಳು ಸಿಗುದು ಬಹಳ ಕಷ್ಟ. ನೆನಪಿರ್ಲಿ, ವಿದ್ಯಾವಂತ ಸ್ವಾಮಿಗಳು ಸಿಕ್ಕು, ಬುದ್ಧಿವಂತ ಸ್ವಾಮಿಗಳು ಸಿಕ್ಕರು, ವಿನಯವಂತ ಸ್ವಾಮಿಗಳು ಇವತ್ತಿನ ದಿನಮಾನದಲ್ಲಿ ಸಿಗುದು ಬಹಳ ಕಷ್ಟ ಬಂಧುಗಳೇ. ಒಂದ್ ವೇಳೆ ವಿದ್ಯಾವಂತ, ಬುದ್ಧಿವಂತ, ವಿನಯವಂತ ಸ್ವಾಮಿಗಳು ಸಿಕ್ಕರು, ಹೃದಯವಂತ ಸ್ವಾಮಿಗಳು ಸಿಗುದು ಬಹಳ ಕಷ್ಟ ಬಂಧುಗಳೇ. ಆದ್ರೆ ನೀವ್ ಎಂತ ಪುಣ್ಯ ಮಾಡಿದ್ರಿ ದೇವಿ ಕೌಟಾದಾರ ಅಂತಂದ್ರೆ, ನಿಮ್ಗೆ ವಿದ್ಯಾವಂತ, ಬುದ್ಧಿವಂತ, ವಿನಯವಂತ, ಹೃದಯವಂತ ಸ್ವಾಮಿಗಳು ಸಿಕ್ಕಾರ ಬಂಧು, ಹೃದಯವಂತ ಸ್ವಾಮಿಗಳು ಸಿಕ್ಕಾರೆ. ಅಂತಹ ಪರಮ ಪೂಜ್ಯರು ಇವತ್ತು ನಮ್ಮೆಲ್ಲರಿಗೂ ಕೂಡ ದರ್ಶನ ಆಶೀರ್ವಾದ ಮಾಡ್ತಿರ್ತಾರೆ. ನಿಮ್ಗೆಲ್ಲ ನೆನಪಿರ್ಲಿ, ನಾಗನಸೂರಿನ ತುಪ್ಪಿನ ಮಠದ ಜಾತ್ರೆ ಅಂದ್ ಮಹಾರಾಷ್ಟ್ರ ಅತಿ ದೊಡ್ಡ ಜಾತ್ರೆಗಳು ಒಂದು. ಇಪ್ಪತ್ತು ಇಪ್ಪತ್ತೈದು ಸಾವಿರ ಮುತ್ತೈದರ ಏಕಕಾಲ ಕುಡಿ ತುಂಬ್ಕೋತಾರೆ ಬಂಧುಗಳೇ.
ಐದಾರು ಏಳು ಈ ಸಲ ಒಂಬತ್ತು ಸಾವಿರ ಜಂಗಮ ತೃಪ್ತಿಯಾಗಿದೆ. ಸುಮಾರು ಐವತ್ತಕ್ಕಿಂತ ಹೆಚ್ಚು ಮದುವೆಗಳು ನಡೀತಿರ್ತಾವ. ಆಗ ಅಂತ ಎಲ್ಲ ಜಾತ್ರೆ ನಾವೆಲ್ಲ ಸಣ್ಣ ವಯಸ್ಸಿನವರು. ಆದ್ರೆ ನಮ್ಮ ಹಿರಿಯ ಗುರುಗಳು ಏನ್ ಹೇಳಿದ್ದಾರೆ ಅಂತಂದ್ರೆ, ನಮ್ಮ ನಾಗಣಸೂರ್ ಸ್ವಾಮಿಗಳು, ಹಿರಿಯ ರೇವಣ ಸಿದ್ದಪ್ಪಗಳು ಬಹುತೇಕ ಅವರು ಅಂದ್ರ ಎಲ್ಲರೂ ಹೆದರ್ತಿದ್ರು ಅವ್ರಿಗೆ. ಅಷ್ಟೊಂದು ಉಗ್ರ ರೂಪಿ ಅವರು, ಅವ್ರಿಗೆ ಬಹಳ ಸಿಟ್ಟು, ಅವ್ರು ಯಾರನ್ನೂ ಅಷ್ಟು ಕಷ್ಟ ಎಲ್ಲ ಇಟ್ಕೊತಿದ್ರು. ಆದ್ರೆ ನೆನಪಿರ್ಲಿ, ನಾಗನಸೂರಿನ ರೇವಣ ಸಿದ್ಧ ಅಪ್ಪಗಳಿಗೆ ಅವ್ರ ಮಾರ್ಗದರ್ಶನ ಯಾರಾದ್ರೂ ಕೇಳ್ತಿದ್, ಯಾರ ಸ್ವಾಮಿಗಳು ಕೇಳ್ತಿದ್ರಂದ್ರ ಅದು ಕ್ಯಾಡಿಗೆ ಅಪ್ಪಗಳ ಮಾತು ಕೇಳ್ತಿದ್ರು, ಕ್ಯಾಡಿಗೆ ಅಪ್ಪಗಳ ಮಾತು ಕೇಳ್ತಾರೆ. ನಮಗಾದ್ರೂ ಕೂಡ ಅಷ್ಟೇ ಹೇಳ್ಯಾರ, ಸಣ್ಣ ವಯಸ್ಸಿನ ಅವಧಿ ನಿನಗೇನಾದ್ರೂ ಕೂಡ ನಡೀತಿದ್ರ ಅಂತ ಕ್ಯಾಡಿಗೆ ಅಪ್ಪರ ಆಶೀರ್ವಾದ ಮಾರ್ಗದರ್ಶನದಲ್ಲಿ ಹೋಗು ಅಂತ ಹೇಳಿದಾರೆ ಬಂಧುಗಳೇ. ಈ ಎಷ್ಟೇ ಜಾತ್ರೆಗಳು ನಾಗಣಸೂರ್ ಜಾತ್ರೆಗಳು ನಡೆದ್ರು ಕೂಡ ಯಾವ ನಮ್ಮ ಕ್ಯಾಡಿಗೆ ಶಿವಬಸವರಾಜೇಂದ್ರ ಅಪ್ಪಾಜಿಯವರ ಒಂದು ದ ದಿವ್ಯ ಸಾನ್ನಿಧ್ಯದಲ್ಲೇ ಬಹುತೇಕ ಎಲ್ಲ ಜಾತ್ರೆಗಳು ನಡೀತಿರ್ತವೆ ಬಂಧುಗಳೇ. ಅಂತ ಪೂಜ್ಯರು ಇವತ್ತು ನಮ್ಮನ್ನೆಲ್ಲ ಕರೆಸಿ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟದ ಪರಮ ಪೂಜ್ಯರು. ಅವ್ರು ಹೇಳ್ತಿರ್ತೆ, ಎಲ್ಲಾ ಸ್ವಾಮಿಗಳು ನೋಡಿದೇನಿ, ಆದ್ರೆ ಮಾತೃ ಹೃದಯದ ಸ್ವಾಮಿಗಳು, ನಾ ಹೇಳ್ತಿರ್ತಲ್ಲ ಮಾತೃ ವಾತ್ಸಲ್ಯ ಸ್ವಾಮಿಗಳು. ಸಾಧಕರು ಅಂತಂದ್ರೆ ಸಣ್ಣವ್ರು, ನಾವೆಲ್ಲ ಸಾಧಕರನ್ನೇ. ಆದ್ರೆ ಅವ್ರಂತ ಎಂತ ಭಾವ ಇದೆ ಅಂತಂದ್ರೆ, ನಾ ಹೇಳಿದ್ನೆಲ್ಲ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ ಏನ್ ಹೇಳಿಲ್ಲ, ಹಾಗೆ ಬದುಕ್ತಿರುವಂತಹ ಬಹುತೇಕ ನಮ್ಮ ಭಾಗದಲ್ಲಿ ಅವ್ರೊಂದ್ ಮಾತು ಹೇಳ್ತಿರು. ಮೊನ್ನೆ ಒಂದ್ ಜಾತ್ರೆಗೆ ಹೋಗಿದ್ದೆ ನಾನು, ಆ ಊರ್ ಜನ ಹೇಳಿದ ಕತೆ ಇದು. ಆ ಊರಾಗ ಏನಾಕಿತ್ತು ಅಂತಂದ್ರ, ಪ್ರತಿ ಸಲ ಪ್ರತಿ ಅಮಾವಾಸ್ಯೆಗೆ ಬಂದ್ರ ಒಂದಷ್ಟು ಹೆಣಗಳು ಬೀಳ್ತಿದ್ದು, ನೆನಪಿರ್ಲಿ ನಿಮಗೆ ಅದು. ಹೊಸ ಊರ್ ಮಾಡ್ಯಾರು, ಹೊಸ ಊರ್ ಮಾಡಿದ ಪ್ರತಿ ಅಮಾವಾಸ್ಯೆ ಬಂತು ಅಂದ್ರ ಆ ಊರಾಗ ಹೆಣಗಳು ಬೀಳ್ತಿದ್ದು ಬಂಧುಗಳೇ. ಅದಕ್ಕ ಎಷ್ಟು ಒಂದ್ ವರ್ಷಾನ್ಗಟ್ಲೆ ನಾಲ್ಕೈದು ವರ್ಷ ಆತು, ಅಮಾಸಿ ಬಂತ ಸಾಯ್ತಿದ್ರು, ಅಮಾಸಿ ಬಂತ ಸಾಯ್ತಿದ್ರು, ಅಮಾಸಿ ಬಂತ ಸಾಯ್ತಿದ್ರು. ಅವಾಗ ಅವ್ರ ಅಂದ್ರು, ಇದೆಲ್ಲ ಹಿಂಗ ಸಾವು ಹೊಂಟತು ಅಂತಂದ್ರ ಇಡೀ ಊರ ಸಾಯಕತ್ತೆ, ಏನ್ ಮಾಡೋದು ಅಂತ ತಿಳ್ಕೊಂಡು ಕ್ಯಾಡಿಗೆ ಅಪ್ಪಗಳ ಬಲ್ಲಿ ಬಂದಿರ್ ಬಂಧುಗಳೇ. ಅವರೆಲ್ಲ ಕ್ಯಾಡಿಗೆ ಅಪ್ಪಾಜಿ ಏನ್ ಮಾಡಿದ್ದಾರೆ ಅಂತಂದ್ರೆ ಆ ಊರಿಗೆ ದಿಗ್ಬಂಧನ ಮಾಡಿದ್ದಾರೆ. ದಿಗ್ಬಂಧನ ಮಾಡಿ ಇಡೀ ಊರನ್ನೇ ಕಾಪಾಡಿದ್ದಾರೆ. ಇವತ್ತಿಗೂ ಕೂಡ ಆ ಊರ್ ಜನ ಹೇಳ್ತಾರೆ, ನಾವೆಲ್ಲ ಬದುಕಿ ಅಂದ್ರೆ ಅದಕ್ಕೆ ಆಶೀರ್ವಾದ ಯಾರ್ದಂದ್ರೆ ಶಿವಬಸವರಾಜೇಂದ್ರ ಅಪ್ಪಗಳ ಆಶೀರ್ವಾದ ಅಂತಾರೆ ಬಂಧುಗಳೇ. ಅಂತಹ ಪೂಜ್ಯರನ್ನ, ಅಂತಹ ಮಹಾ ತಪಸ್ವಿಗಳನ್ನ, ಅಂತಹ ಆಚಾರ ವಿಚಾರವಂತ ಸ್ವಾಮಿಗಳನ್ನ ಪಡೆದಂತ ನೀವೆಲ್ಲ ಭಕ್ತರು ಧನ್ಯರು ಅಂತ ತಿಳ್ಕೊಂಡ್ ಒಂದ್ ಮಾತು ಹೇಳ್ತಾ, ಕೊನೆಗೆ ನಾಗಣಸೂರ ಸ್ವಾಮಿಗಳ ಆ ಜೀವನ ಸಂದೇಶ ನೆನಪಿರ್ಲಿ. ಹೇಗೆ ಇರ್ರಿ, ಏನೇ ಮಾಡಿ ಜೀವನದಲ್ಲಿ ನಗ್ನಗ್ತಾ ಇರ್ರಿ. ಆರ್ಟ್ಸ್ ಇರ್ಲಿ, ಕಾಮರ್ಸ್ ಇರ್ಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ. ಆರ್ಟ್ಸ್ ಇರ್ಲಿ, ಕಾಮರ್ಸ್ ಇರ್ಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ. ಮದುವೆ ಇರ್ಲಿ, ಮಸ್ನ ಇರ್ಲಿ, ಮನಸ್ಸಿನ ಗೂಡು ಕೂಲಾಗಿರ್ಲಿ. ಕಾರ್ಯ ಇರ್ಲಿ, ಕಾಲೇ ಇರ್ಲಿ, ಬದುಕಿನ ಊಟ ನೀಟಾಗಿರ್ಲಿ. ಕಾಸೆ ಇರ್ಲಿ, ಲಾಸೆ ಇರ್ಲಿ, ಬದುಕು ಮಾತ್ರ ಕ್ಲಾಸ್ ಆಗಿರ್ಲಿ. ಹಾಗೆ ನಮ್ಮ ನಿಮ್ಮೆಲ್ಲರ ಬದುಕು ಕ್ಲಾಸ್ ಆಗಿರ್ಲಿಕ್ಕೆ, ಮಾಸ್ ಆಗಿರ್ಲಿಕ್ಕೆ ಬಸವಲಿಂಗ ಶಿವಯೋಗಿಗಳ ಆಶೀರ್ವಾದ, ಗುಡ್ಡದ ಬಸವರಾಜೇಂದ್ರ ಅಪ್ಪಾಜಿ ಆಶೀರ್ವಾದ, ಶಿವಬಸವರಾಜೇಂದ್ರ ಸ್ವಾಮಿಗಳ ಆಶೀರ್ವಾದ, ಎಲ್ಲ ಪೂಜ್ಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ತಾ ನನ್ನದೆರಡು ಮಾತುಗಳು ವಿರಾಮ ನೀಡ್ತೇನೆ.
ಇಲ್ಲಿ.